Charmadi ಘಾಟಿಯಲ್ಲಿ ಒಂದೆಡೆ ಸೌಂದರ್ಯ, ಇನ್ನೊಂದು ಕಡೆ ಸಂಚಾರಕ್ಕೆ ಅಪಾಯ. ರಸ್ತೆಯೇ ಕಾಣದಷ್ಟು ದಟ್ಟ ಮಂಜು ಈಗ ಕವಿದ ವಾತಾವರಣ ಇದೆ. ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಘಾಟಿಯಲ್ಲಿ ಮಂಜಿನ ನಡುವೆ ಸಾಗೋದೇ ಕಷ್ಟ. ಈ ರಸ್ತೆಯಲ್ಲಿ 22 ಕಿಲೋಮೀಟರ್ ಸಾಗೋದಂದ್ರೆ ಒಂದು ಕಡೆ ಮನಸ್ಸಿಗೆ ಮುದ ನೀಡುವಂತ ವಾತಾವರಣ, ಆದ್ರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಪ್ರಾಣಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂತ ಸ್ಥಿತಿ ಇದೆ. ಆದರೂ ಸೌಂದರ್ಯ ಸವಿಯುತ್ತಾ ಹುಷಾರಾಗಿ ಪ್ರಯಾಣಿಸ್ತಿದ್ದಾರೆ ಸವಾರರು. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇದು charmadighat. ನಿರಂತರವಾಗಿ ಸುರಿತಿರುವಂತಹ ಮಳೆಯಿಂದಾಗಿ ಆ ಪ್ರಕೃತಿಯ ಸೌಂದರ್ಯ, ಅಲ್ಲಿರುವಂತಹ ವಾತಾವರಣ, ಮಂಜು, ಹನಿ ಹನಿ ಮಳೆ, ಜಿಟಿ ಜಿಟಿಯಾಗಿ ಬರ್ತಿರುವಂತಹ ಮಳೆ ಜೊತೆ ತಂಪಾದ ಗಾಳಿ, ಸ್ವರ್ಗ, ಭೂಮಿ ಮೇಲೆ ಸ್ವರ್ಗ ಎಲ್ಲಿದೆ ಅಂತ ಇಲ್ಲೇ ಇದೆ. ಬಟ್ ಆದ್ರೆ ಇಷ್ಟು ಆರಾಮಾಗಿದೆ, ಫೋಟೋ ಗಿಟೋ ತೆಗೊಂತ ರಸ್ತೆಯಲ್ಲಿ ಮಜಾ ಮಾಡ್ತೀನಿ ಅಂದ್ರೆ ಇಲ್ಲ. ಯಾಕಂದ್ರೆ ಅಪಾಯ ಕೂಡ ಇದೆ. ಯಾಕಂದ್ರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಸವಾರಿ ಮಾಡೋದಕ್ಕಲ್ಲಿ ಬಹಳಷ್ಟು ಸಂಕಷ್ಟ ಇದೆ. ಯಾಕಂದ್ರೆ ಗುಡ್ಡ ಕುಸಿತ ಇರ್ಬೋದು, ಒಂದಿಷ್ಟು ಕಡೆ ಅಪಾಯಕಾರಿ ಆಗಿರುವಂಥ ತಿರುವಿದೆ. ಈ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಚಲಿಸುವಾಗ ಆ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಸವಿತಾ ಜೊತೆಯಲ್ಲಿ ಬಹಳ ಜವಾಬ್ದಾರಿಯುತವಾಗಿ ವಾಹನ ಸಂಚಾರ ಮಾಡುವಂತ ಅವಶ್ಯಕತೆ ಇದೆ.